ಇಂದು ಶ್ರೀಯುತ ಮಾನ್ಯ ಎಲ್.ಕೆ. ಅಡ್ವಾಣಿಜಿಯವರಿಗೆ ಭಾರತ ರತ್ನ ಪ್ರಶಸ್ತಿ ಸಂದಿರುವ ವಿಚಾರ ಕೇಳಿ ತುಂಬ ಸಂತೋಷವಾಗಿದೆ. ಶ್ರೀಯುತರು ನಮ್ಮ ದೇಶದ ರಾಜಕಾರಣಕ್ಕೆ ಉತ್ತಮವಾದಂತಹ ಮಾರ್ಗದರ್ಶನ ಮಾಡಿದವರು. ಸಾಮಾನ್ಯ ಕಾರ್ಯಕರ್ತರಾಗಿ ಹುಟ್ಟಿ ಬಂದು ಅವರು ಬೆಳೆದಿರತಕ್ಕಂಥ ಎತ್ತರ, ಅವರು ವಾರ್ತಾ ಸಚಿವರಾಗಿ ಕೇಂದ್ರದಲ್ಲಿ ಕಾರ್ಯವನ್ನು ಮಾಡಿದವರು, ಗೃಹ ಸಚಿವರಾಗಿ ಕಾರ್ಯವನ್ನು ಮಾಡಿದವರು, ಗೃಹ ಮಂತ್ರಿಗಳಾಗಿ, ಇನ್ನು ಉಪ ಪ್ರಧಾನಿಗಳಾಗಿ, ಹೀಗೆ ಬಹುಮುಖದಲ್ಲಿ ತಮ್ಮ ಪ್ರಾಮಾಣಿಕವಾಗಿರತಕ್ಕಂಥ ಕರ್ತವ್ಯವನ್ನು ನಿರ್ವಹಿಸುವ ಮೂಲಕ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದವರು, ಸಮಾಜದ ರಕ್ಷಣೆಗೆ ಮುಂದಾದವರು. ರಾಜಕಾರಣದಲ್ಲಿ ಎಂತೋ ಅದರಂತೇನೆ ತಾವು ಧಾರ್ಮಿಕ ಶ್ರದ್ಧೆಯಲ್ಲಿ ಕಿಂಚಿತ್ತೂ ಕೂಡ ಹಿಂದೆ ಬೀಳದೆ ಶ್ರೀರಾಮಚಂದ್ರನ ಕುರಿತಾಗಿರತಕ್ಕಂತಹ ಭಕ್ತಿಭಾವ ಅದನ್ನು ಸದಾ ಜಾಗೃತವಾಗಿ ಇಟ್ಟುಕೊಂಡು ಅಯೋಧ್ಯೆಯ ರಾಮಜನ್ಮಭೂಮಿಯ ಆ ಆಂದೋಲನದಲ್ಲಿ ತಾವು ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ರಥಯಾತ್ರೆಯ ಮೂಲಕ ಸುಪ್ತವಾಗಿದ್ದಂತಹ ಆಂದೋಲನಕ್ಕೆ ವಿಶೇಷವಾಗಿರುವಂತಹ ಬಲವನ್ನು ತುಂಬಿದವರು.
ಕೊಡ್ತಾ ಇದ್ದಾರೆ.
ಅಂತಹ ಶ್ರೀಯುತರು ನಮ್ಮ ಗುರುಗಳ ಜೊತೆಗೆ ವಿಶೇಷವಾದ ಒಡನಾಟವನ್ನು ಇಟ್ಟುಕೊಂಡಿದ್ದವರು. ಇಬ್ಬರು ಕೂಡ ಜೊತೆ ಜೊತೆಯಾಗಿ ಕುಳಿತು ಕಾರ್ಯವನ್ನು ರೂಪಿಸ್ತಾ ಇದ್ದವರು. ಅಂತಹವರಿಗೆ ಇವತ್ತು ಈ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿರುವಂತಹದ್ದು ಅತ್ಯಂತ ಸಂತೋಷದ ವಿಚಾರ. ಅವರ ಈ ವಯಸ್ಸಿನಲ್ಲಿಯೂ ಕೂಡ ಅವರಲ್ಲಿ ಇರತಕ್ಕಂತಹ ಶ್ರದ್ಧೆ ಅದು ಅಪೂರ್ವವಾಗಿರುವಂತಹದ್ದು. ನಾವು ಈ ರಾಮಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನಲ್ಲಿ ಸದಸ್ಯರಾದ ಕ್ಷಣದಲ್ಲಿಯೇ ನಾವು ಶ್ರೀಯುತ ಎಲ್.ಕೆ. ಅಡ್ವಾಣಿಜಿಯವರನ್ನು ಅವರ ಮನೆಗೆ ಹೋಗಿ ಅವರನ್ನು ಅಭಿನಂದಿಸಿ ಬಂದಿದ್ದೆವು. ಅವರ ಕುಶಲ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬಂದಿದ್ದೆವು. ಆ ಹೊತ್ತಿಗೆ ಅವರು ನಮ್ಮನ್ನು ಬೀಳ್ಕೊಡುವಾಗ ಗುರುಗಳನ್ನು ನೆನಪಿಸಿಕೊಂಡು ಗೇಟಿನ ತನಕ ನಮ್ಮನ್ನು ಬಂದು ಬೀಳ್ಕೊಟ್ಟಿದ್ದಾರೆ. ಅಂತಹ ವಿನಯ ಶೀಲತೆ ಈ ವಯಸ್ಸಿನಲ್ಲಿಯೂ ಕೂಡ ಅಂತಹವರನ್ನು ನಾವು ಈ ಭಾರತ ರತ್ನ ಪ್ರಶಸ್ತಿ ಪಡೆದುದಕ್ಕೋಸ್ಕರ, ಸಂದದಕ್ಕೋಸ್ಕರ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ರಾಮಕೃಷ್ಣರ ಅನುಗ್ರಹ ಶ್ರೀರಕ್ಷೆ ಅವರ ಜೊತೆಗೆ ಸದಾ ಇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.